Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಶುರು ಮಾಡ್ತಾಯಿದ್ದೀನಿ. ಸುಮಾರು ಒಂದು 7 ಗಂಟೆ ಇಲ್ಲ 8 ಗಂಟೆ ಆಗಿರ್ಬೋದು ಅಂದ್ಕೊತೀನಿ. ಅವಾಗಿಂದ ನಾನು ಶುರು ಮಾಡ್ತಾಯಿದ್ದೀನಿ. ಸೊ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ನಾನು ತೋರಿಸ್ತೀನಿ. ಇವತ್ತು ನಮ್ಮೂರಲ್ಲಿ, ನಮ್ಮೂರು ಅಂತ ಅಂದರೆ ನಮ್ಮ ಅಪ್ಪಾಜಿರೂರು, I mean ನಮ್ಮೂರು. <laughs> ಸೊ ಮದುವೆ ಆದಮೇಲೆ ಎಲ್ಲರಿಗೂ ಹೆಣ್ಮಕ್ಳಿಗೆ ಯಜಮಾನ್ರ ಊರನ್ನ ನಮ್ಮೂರು ಅಂತ ಕರೀತಾರೆ. ಹಾಗೆ ನಮ್ಮ ಅಪ್ಪಾಜಿ ಊರನ್ನ ಅಂದರೆ ನಮ್ಮೂರನ್ನ ತವ್ರ ಮನೆ ಅಂತ ಕರಿತೀವಲ್ವ ಹೆಣ್ಮಕ್ಳು. ಸೊ ಇವತ್ತು ನಾನು ಕೂಡ ನನ್ನ ತವ್ರ ಮನೆ ಅಂತಲೇ ಹೇಳ್ಬೋದು, ಬಟ್ ನಾವು ಅಲ್ಲಿಲ್ಲ ಅಷ್ಟೇ, ಇದೇ ನಮ್ಮೂರು. ಸೊ ನಾವು ಊರಿಗೆ ಏನಕ್ಕೆ ಬಂದಿದ್ದೀವಿ, ಏನು ಕಾರಣಕ್ಕೆ ಅಂದರೆ ಆಂಜನೇಯನ ದೇವಸ್ಥಾನದ ಒಂದು ಪೂಜೆ, ಹೋಮ ಎಲ್ಲ ಇತ್ತು. ಸೊ ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಹೋಮ ಎಲ್ಲ ಮುಗ್ದಿತ್ತು, ಅಭಿಷೇಕಕ್ಕೆ ರೆಡಿ ಮಾಡ್ತಿದ್ರು. ಸೊ ಹಾಗಾಗಿ ನಾನು, ಅಪ್ಪಾಜಿ, ಅಮ್ಮ, ನಮ್ಮ ಮನೆಯವರು ಮತ್ತು ನನ್ನಿಬ್ಬರು ಮಕ್ಕಳು ಇಷ್ಟು ಜನನೂ ಬಂದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಅಪ್ಪಾಜಿ ಯಾವಾಗಲೂ ರೆಗ್ಯುಲರಾಗಿ ವಾರಕ್ಕೊಂದ್ಸರಿ ಬರ್ತಾಯಿದ್ರು ಅವರು ಚೆನ್ನಾಗಿದ್ದಾಗ. ಈಗ ಸ್ವಲ್ಪ ಹುಷಾರಿಲ್ಲ, ಒಂದು 2 ಇಯರ್ಸಿಂದ ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಹಂಗಾಗಿ ನಾವು ಅವ್ರನ್ನ ಒಬ್ಬರನ್ನೇ ಬಸ್ಸಲ್ಲಿ ಎಲ್ಲೂ ಕಳಿಸೋದಿಲ್ಲ. ಸೊ ಹಾಗಾಗಿ ನಾವು ಅವ್ರನ್ನ ಕರ್ಕೊಂಬಂದಿದ್ದು. ಆ್ಯಕ್ಚುಲಿ ಸುಮಾರು 2 ಇಯರ್ಸಿಂದ ನಾವು ಹೋದರೆ ಅಷ್ಟೇ ನಾವು ಅಪ್ಪಾಜಿನ ಕರ್ಕೊಂಡೋಗೋದು, ಅವ್ರಾಗ ಅವ್ರನ್ನೇ ಹೋಗೋಕೆ ನಾವು ಬಿಡೋದಿಲ್ಲ. ಸೊ ಇವತ್ತು ಅವ್ರಿಗೂ ಖುಷಿ ಆಗುತ್ತೆ. ತುಂಬ ದಿನ ಆಗಿತ್ತು ನಾವು ಅಪ್ಪಾಜಿನೂ ಕೂಡ ಊರಿಗೆ ಬಂದು. ಸೊ ಹೆಂಗೂ ದೇವಸ್ಥಾನದ್ದು ಹೋಮ, ಪೂಜೆ, ಅಭಿಷೇಕ ಎಲ್ಲನೂ ಆಗುತ್ತೆ, ನೋಡ್ದಂಗೆ ಆಗುತ್ತೆ. ಹಾಗಾಗಿ ಮೆರವಣಿಗೆ, ಆಂಜನೇಯಂದು ಮೆರವಣಿಗೆ ಎಲ್ಲನೂ ಇತ್ತು. ಹಾಗಾಗಿ ಸೊ ನಮ್ಮ ಅಪ್ಪಾಜಿನೂ ಕೂಡ ಏನು ಅಂದರೆ ಊರಲ್ಲಿರೋರ್ನೆಲ್ಲರನ್ನೂ ನೋಡಿ ತುಂಬ ದಿನ ಆಗಿತ್ತು. ಅವ್ರಿಗೊಂದು ಆಸೆ ಇರುತ್ತೆ. ಸೊ ಕರ್ಕೊಂಡೋಗಿ ಅಂತ ನಮ್ಮನ್ನು ಕೇಳೋಕ್ಕಾಗಲ್ಲ, ಪಾಪ ನಮ್ಮ ಮನೆಯವ್ರ ಕೆಲಸ ಇರುತ್ತೆ ಅಂತ. ಸೊ ಇರಲಿ ಅಂತ ಅಂದ್ಬಿಟ್ಟು ಎಲ್ಲ ಆಗುತ್ತೆ. ಒಂದು ದೇವ್ರನ್ನೂ ನೋಡ್ದಂಗೆ ಆಗುತ್ತೆ, ಮತ್ತು ಅವ್ರ ಸಂಬಂಧಿಕರನ್ನೆಲ್ಲ ಅವ್ರು ನೋಡ್ದಂಗೆ ಆಗುತ್ತೆ, ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದ್ವಿ. ಇದು ವ್ಲಾಗು ಭಾನುವಾರದ ವ್ಲಾಗು. ಅಂದರೆ ಹಬ್ಬ ಆಗಿದ್ದು ಮಾರನೇ ದಿವಸನೇ ಪೂಜೆ ಇಟ್ಕೊಂಡಿದ್ರು, ಶನಿವಾರ ಭಾನುವಾರ. ಬಟ್ ನಾವು ಹೋಗಿದ್ದು ಭಾನುವಾರ ಬೆಳಗ್ಗೆ. ಸೊ ಹೋಗಿದ ತಕ್ಷಣ ನಾವು ತಿಂಡಿ ದೇವ್ರಿಗೆ ಏನೇನು ತಂದಿದ್ವಲ್ವ ನಾವು, ಹೂವು, ಹಾರ, ಅದು ವೀಳ್ಯದೆಲೆ ಏನೇನೆಲ್ಲ ತಂದಿದ್ವಿ ಅದನ್ನೆಲ್ಲ ನಾವು ದೇವ್ರಿಗೆ ಕೊಟ್ವಿ. ಇನ್ನು ಅಲಂಕಾರ ಮಾಡ್ತಾಯಿದ್ರು. ಸೊ ಹಂಗಾಗಿ ಅದನ್ನೆಲ್ಲ ಕೊಟ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಬಂದ್ವಿ. ನಾವು ಅಪ್ಪಾಜಿಗೆ ಆನ್ the way ಬರಬೇಕಾದ್ರೇ ಅವ್ರಿಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ, ಅವ್ರಿಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕಲ್ಲ, ಹಾಗಾಗಿ ಅವ್ರಿಗೆ ಬರಬೇಕಾದ್ರೇ ಅವ್ರಿಗೆ ನಮ್ಮ ಇಡ್ಲಿನ ಅವ್ರಿಗೆ ತಿನ್ನಿಸ್ಕೊಂಡು, ಅಂದರೆ ಇಡ್ಲಿ ಕೊಡಿಸ್ಕೊಂಡು ಬಂದ್ವಿ. ಸೊ ಇಲ್ಲಿ ನಾವು ಬಂದು ತಿಂಡಿ ತಿಂದ್ವಿ. ಸೊ ನಾವು ಅಪ್ಪಾಜಿ ಹೆಂಗಿದ್ರು ನಾನು ತಿಂಡಿ ತಿಂದೀನಿ, ನನಗೆ ಬೇಡ ಅಂತ ಹೇಳ್ಬಿಟ್ಟು ಹಂಗೆ ಕೂತಿದ್ರು ಜಗ್ತಿ ಮೇಲೆ.
ಹಳ್ಳಿ ಕಡೆ ಹೀಗೆ ಅಲ್ವಾ, ಅಪರೂಪಕ್ಕೆ ಬಂದರೆ ಎಲ್ಲರೂ ಮಾತಾಡಿಸ್ತಾರೆ, ಹೇಗಿದ್ದೀರಾ ಏನು ಅಂತ. ಸೊ ಅಲ್ಲಿ ತಿಂಡಿ ನಾವು ತಿಂತಾಯಿದ್ವಿ. ನಮ್ಮ ಅಪ್ಪಾಜಿ ಇಲ್ಲಿ ಸೈಡಲ್ಲಿ ಕೂತಿದ್ರು, ಎಲ್ಲರೂ ಬಂದು ಮಾತಾಡಿಸ್ತಾಯಿದ್ರು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಈಗ ಅಪರೂಪ ಆಗೋದ್ರಿಗೆ ಬರೋದು ಅಂತ. ಸುಮಾರು ಜನಕ್ಕೆ ಗೊತ್ತು, ಅವ್ರಿಗೆ ಹುಷಾರಿಲ್ಲ ಸೊ ಬರಲ್ಲ ಅಂತ. ಒಬ್ರೊಬ್ರಿಗೆ ಗೊತ್ತಿಲ್ದಲೇ ಇರೋರು ಕೇಳ್ತಾಯಿದ್ರು. ಇಲ್ಲಿ ನಮ್ಮ ಚೋಟು ಅಂತೂ ಅವನು ಅವ್ರ ತಾತನ ಜೊತೆ ಇಡ್ಲಿನೂ ತಿನ್ನಲಿಲ್ಲ, ಇಲ್ಲಿ ಕೂಡ ಹಠ ಮಾಡ್ತಾಯಿದ್ದ, ಇಲ್ಲ ನಾನು ತಿನ್ನಲೇಬೇಕಪ್ಪ ನೀನು ಸ್ವಲ್ಪ ಅಂತ ಅಂದ್ಬಿಟ್ಟು ಅವನಿಗೂ ತಿನ್ನಿಸ್ತಾಯಿದ್ದೆ. ಆ್ಯಕ್ಚುಲಿ ಇಲ್ಲಿರೋರೆಲ್ಲರೂ ಅಂದರೆ ಈ ವಿಡಿಯೋದಲ್ಲಿ ಕಾಣಿಸ್ಕೊಂಡವ್ರೆಲ್ಲರೂ ರಿಲೇಷನು ಮತ್ತು ಊರವರಾಗಿರ್ತಾರೆ. ನಾನು ನಿಮ್ಗೆ ಹೇಳ್ತಾ ಹೋದರೂ ಕೂಡ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇವರೆಲ್ಲರೂ ನಮ್ಮ ಊರವರು ಮತ್ತು ರಿಲೇಷನ್ಸ್ ಆಗಿರ್ತಾರೆ. ಸೊ ನೆಕ್ಸ್ಟು ನಾವು ವೀಳ್ಯದೆಲೆ ತಂದಿದ್ವಿ. ನಮ್ಮಮ್ಮಗೆ ತುಂಬ ದಿವಸದಿಂದ ಆಸೆ ಇತ್ತು ವೀಳ್ಯದೆಲೆ ಹಾರ ಹಾಕಬೇಕು ದೇವ್ರಿಗೆ ಅಂತ. ಸೊ ಇವಾಗೆಲ್ಲ ಈ ಥರ ಮಾಡಿಸ್ತಾರೆ, ದೇವಸ್ಥಾನದಲ್ಲಿ ಯಾರಾದರೂ ಮಾಡಿಸಿ ಇಟ್ಟಿರ್ತಾರೆ ವೀಳ್ಯದೆಲೆ ಎಲ್ಲ ಸಿಕ್ಸೋದಕ್ಕೆ ಈ ಥರ ಅಂತ ಅಂದ್ಬಿಟ್ಟು. ಸೊ ಈ ಥರ ಇತ್ತು, ಸರಿ ಹಿಂಗೆ ಮಾಡೋಣ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಈ ರೀತಿ ಹೇಗೆ ಸಿಕ್ಸೋದು ಏನು ಅಂತ. ಸೊ ಒಬ್ಬ ಚಂದನ್ ಅಂತ ಒಂದು ಹುಡುಗ ಇದ್ದಾನೆ, ಅವನು ಕೂಡ ನನ್ನ ತಮ್ಮನೇ ಆಗಬೇಕು. ನಮ್ಮ ನಂದನನ್ನ ದೊಡ್ಡಮ್ಮನ ಮಗ ಅಂದ್ಕೊತೀನಿ ಅವನು. ಸೊ ನನ್ನ ತಮ್ಮನೇ ಆಗಬೇಕು. ಅವ್ನಿಗೆ ಹೇಳಿದೆ, ಹೆಂಗಪ್ಪ ಇದು ಚುಚ್ಚೋದು, ಒಂದ್ಸರಿ ನಂಗೆ ತೋರಿಸ್ಕೊಡು, ನಾನು ಹಾಗೆ ಎಲ್ಲ ರೆಡಿ ಮಾಡ್ತೀನಿ ಅಂತ. ಸೊ ಅವನೊಂದು ತೋರಿಸ್ಕೊಟ್ಟ. ಸೊ ಹಾಗೆ ಎಲ್ಲ ನಾನು ಕೂಡ ರೆಡಿ ಮಾಡಿದೆ. ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು ವೀಳ್ಯದೆಲೆ ಎಲ್ಲ. ನಾನು ಹಾಗೆ ಅವ್ರು ರೆಡಿ ಮಾಡಿಕೊಟ್ಟಂಗೆ ನಾನು ಕೂಡ ಎಲ್ಲ ರೆಡಿ ಮಾಡಿದೆ. ಹೇಳಬೇಕು ಅಂದರೆ ಈ ಥರ ಮಾಡಿರೋದು ನಾನು ಫಸ್ಟ್ ಟೈಮು. ಯಾವಾಗಲೂ ನಮ್ಮಮ್ಮ ವೀಳ್ಯದೆಲೆನ ದಾರದಲ್ಲಿ ಎಣಿಸ್ಬಿಟ್ಟು ಅಂದರೆ ಹೂವು ಥರ ಕಟ್ಬಿಟ್ಟು ಹಾಕೋರು. ಸೊ ನಮ್ಮಮ್ಮಂಗೆ ಹೇಳಿದೆ, ಹೂವು ಥರ ಕಟ್ಟು ಹಾಕೋದೆಲ್ಲ ಹಳೆ ಥರದ್ದು ಆಗೋಯ್ತಮ್ಮ, ಸೊ ಇವಾಗ ಈ ಥರ ಇರುತ್ತೆ, ಸೊ ಈ ಥರ ಮಾಡೋಣ ಅಂತ. ಎಲ್ಲ ಆಯಿತು, ನಾನು ವೀಳ್ಯದೆಲೆ ಜೋಡಿಸಿದ್ದೆಲ್ಲ ಆಯಿತು. ಸರಿ, ಎಲ್ಲ ಅಲಂಕಾರ ಮಾಡ್ತಾಯಿದ್ರು ದೇವ್ರಿಗೆ.
ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್.
ರಘುಪತಿ ರಾಘವ ರಾಜ ರಾಮ ಎನ್ನುತ್ತ.
ಹಾಡುವ ನಮ್ಮ ಹನುಮ, ನಮೋ ರಾಮ ಭಕ್ತ ನೀನೇ ಸರ್ವಶಕ್ತ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್.
ಭಕ್ತಿಲಿ ಶಕ್ತಿ ಕಂಡನೋ ಹನುಮ, ರಾಮನ್ನೇ ಗೆದ್ದು ಬಿಟ್ಟನೋ. ಭಕ್ತರನ್ನು ನಿತ್ಯ ಕಾಯುವ ಮಾರುತಿ ಪ್ರೀತಿಯಿಂದ ಬಂದು ಹರಸುವ.
ಇದು ರಾಮ ಮಂತ್ರ ಸಾರ, ಹನುಮಂತನ ಶಕ್ತಿ ಅಪಾರ. ರಾಮ ಲಕ್ಷ್ಮಣರ ಹೊತ್ತೋನಯ್ಯ, ಪುಟ್ಟ ಮಕ್ಕಳ ನಾಯಕ ಆಂಜನೇಯ. ಹನುಮಂತಪ್ಪ ಕಪಿರಾಯಪ್ಪ ಎಲ್ಲ ನಿಂದೇನಪ್ಪ, ಕಣ್ತೆರೆದು ದಯೆ ತೋರಿ ಎಲ್ರೂನ್ನು ಕಾಪಾಡಪ್ಪ.
ರಾಮದೂತನಾಗಿ ಹೋದನೋ ಹನುಮ, ರಾಮ ಮುದ್ರೆ ಸೀತೆಗಿತ್ತನೋ. ಲಂಕೆಯ ಸುಟ್ಟು ಬಿಟ್ಟನೋ ದಶಕಂಠನ ಸೊಕ್ಕನ್ನೇ ಮೆಟ್ಟಿ ನಿಂತನೋ.
ಎದೆಯಲ್ಲಿ ರಾಮನನ್ನ ತೋರಿ ನಿಂತ ಈ ಹನುಮಣ್ಣ, ರಾಮನಪ್ಪುಗೆಯ ಭಾಗ್ಯ ಗಳಿಸಿದ, ಚಿರಂಜೀವಿಯಾಗಿ ತಾನು ನೆಲೆಸಿದ. ಹನುಮಂತಪ್ಪ ಕಪಿರಾಯಪ್ಪ ಎಲ್ಲ ನಿಂದೇನಪ್ಪ, ಕಣ್ತೆರೆದು ದಯೆ ತೋರಿ ಎಲ್ರೂನ್ನು ಕಾಪಾಡಪ್ಪ. ತಗಡದಂ ತಗಡದಂ. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ನಮ್ಮ ಹನುಮ, ನಮೋ ರಾಮ ಭಕ್ತ ನೀನೇ ಸರ್ವಶಕ್ತ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ.
ಎಲ್ಲ ಪೂಜೆ ಎಲ್ಲ ಆದಮೇಲೆ ಮೆರವಣಿಗೆ ಎಲ್ಲ ಆಯಿತು. ಮೆರವಣಿಗೆ ಆದಮೇಲೆ ಊಟ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನಾವೆಲ್ಲ ಫಸ್ಟೇ ಊಟ ಮಾಡ್ಕೊಂಡಿದ್ವಿ, ಬಟ್ ನಮ್ಮಮ್ಮ ಅಂತೂ ಇನ್ನೂ ಊಟ ಮಾಡಿರಲಿಲ್ಲ. ಸೊ ಅವ್ರದ್ದು ಊಟ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಇನ್ನೇನು ಆಯಿತು, ಎಲ್ಲ ಹೊರಟ್ವಿ ಅಲ್ಲಿಂದ. ಹೊರಡ್ಬೇಕಾದ್ರೆ ಜಗದ ಆಂಟಿಯವ್ರ ಮನೆ ಇದು. ಈ ಮನೆ ನಮ್ಮ ಅಪ್ಪಾಜಿಗೆ ಮಾವ, ನಮ್ಮ ಮಾವನ ಮನೆ, ಬಟ್ ಅವ್ರು ಇವಾಗ ಇಲ್ಲ, ತೀರ್ಕೊಂಡ್ರು. ಸೊ ಈ ಆಂಟಿ ಇಲ್ಲಿ ಅಜ್ಜಿ ಇದ್ದಾರಲ್ಲ ತಲೆಗೆ ಬಟ್ಟೆ ಕಟ್ಕೊಂಡು, ನೀವು ಆವಾಗಲೇ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ, ಅವ್ರು ನಮ್ಮ ಜೊತೆ ಮಾತಾಡ್ತಿದ್ರು. ಅವರು ಕರೆದ್ಬಿಟ್ಟು ಹೋಗಿದ್ರು, ಬನ್ನಿ ಮನೆಗೆ, ಹಾಗೆ ಹೋಗಬೇಡಿ ಬರದೆ ಅಂತ. ಹಾಗಾಗಿ ಅವ್ರ ಮನೆಗೆ ಹೋದ್ವಿ. ನಾವು ಯಾವಾಗ ಹೋದರೂ ಅಷ್ಟೇ ಕರೀತಾ ಇರ್ತಾರೆ ಪಾಪ, ನಾವೇ ಒಂದೊಂದ್ಸರಿ ಹೋಗಲ್ಲ. ಸೊ ಹೋಗದಿದ್ರೆ ಬೇಜಾರು ಮಾಡ್ಕೊತಾರಲ್ವ, ಪಾಪ ತುಂಬ ಚೆನ್ನಾಗಿ ಕಾಣ್ತಾರೆ ಹೋದರೆ ಮಾತ್ರ. ನಮ್ಮ ಮನೆಯವ್ರಿಗೆ ಟೈಮ್ ಆಗ್ತಿದೆ, ಹೋಗೋಣ ಹೋಗೋಣ ಬೇಗ, ಯಾಕೆಂದರೆ ಭಾನುವಾರದ ಹೊತ್ತಾದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ತುಮಕೂರಿಂದ ಬರೋರು ಜಾಸ್ತಿ ಇರ್ತಾರೆ. ಸೊ ಬೇಗ ಹೋಗೋಣ ಅಂತಿದ್ರು. ಆ ಗ್ಯಾಪಲ್ಲೇ ಆಂಟಿ, ಇವರು ಜಗದ ಆಂಟಿ ಅಂತ ಇವ್ರ ಮನೇನೇ ಇದು. ಆ ಗ್ಯಾಪಲ್ಲೇ ಆಂಟಿ ಜ್ಯೂಸ್ ಮಾಡಿದ್ರು. ಹಾಗೆ ಮಾತಾಡ್ತಾ ಜ್ಯೂಸ್ ಕುಡ್ಕೊಳ್ತಾ ಕೂತಿದ್ವಿ. ಹೇಳ್ಬೇಕು ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊತಿದ್ವಿ, ನಮ್ಮ ಮನೆಯವರು ಟೈಮ್ ಆಗುತ್ತೆ ಹೋಗೋಣ ಅಂತ ಹೇಳಿಲ್ಲ ಅಂದಿದ್ರೆ. ಹಾಗೆ ಏಕೆಂದರೆ ಸಿಗೋದೇ ಅಪರೂಪ ನಮಗೆ ಅವರೆಲ್ಲ, ನಾವು ಅವ್ರಿಗೆ ಸಿಗೋದು ಅಪರೂಪ, ಅವರು ನಮಗೆ ಸಿಗೋದು ಅಪರೂಪ. ಹಾಗಾಗಿ ನಮಗೆ ಮಾತು ಸಾಲದು, ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂತ ಹೊರಟ್ವಿ ಅಲ್ಲಿಂದ. ಹಾಗೆ ಬರ್ತಾ ನಮ್ಮ ಜೊತೆ ಈ ಆಂಟಿನೂ ಕೂಡ ಬಂದರು ನಮ್ಮ ಜೊತೆ. ಇವರು ನಮ್ಮೂರವರೇ, ಇವ್ರ ಆಂಟಿನೂ ಬೆಂಗಳೂರಲ್ಲೇ ಇರೋದು, ಹಾಗಾಗಿ ನಮ್ಮ ಜೊತೆ ಬಂದರು. ಹಾಗೆ ನಾವು ಬರಬೇಕಾದ್ರೆ ನಿಮಗೆ ಗೊತ್ತಿರುತ್ತೆ ಈ ಜಾಗ ಯಾವುದು ಅಂತ. ಸೈಟ್ ಒಂದ್ಸರಿ ವಿಸಿಟ್ ಹಾಕ್ಬಿಟ್ಟು ಹೋಗೋಣ ಸೈಟ್ ಹತ್ರ ಅಂತ ಬಂದ್ವಿ. ನಾವು ಸೈಟ್ಗೆ ನೋಡಬೇಕು ಅಂತಲೇ ನಾವು ಹೋಗಲ್ಲ, ನಾವು ಆನ್ the way ಹೋಗ್ಬೇಕಾದ್ರೆ ಇಲ್ಲ ಬರಬೇಕಾದ್ರೆ, ಊರಿಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಒಂದ್ಸರಿ ವಿಸಿಟ್ ಹಾಕ್ಬಿಟ್ಟೆ ಬರೋದು ನಮ್ಮ ಸೈಟ್ ಹತ್ರ. ನನ್ನ ಸೀರೆಗೆಲ್ಲ ತೀರ್ಥ ಕೊಟ್ಟಿರ್ತಾರಲ್ವ, ಹಾಲು ಮೊಸರು ಅದೆಲ್ಲ ಆಗ್ಬಿಟ್ಟಿತ್ತು. ನಂಗೆ ತುಂಬ ಬೇಜಾರಾಗ್ತಿತ್ತು, ಇದೇನಪ್ಪ ಹಿಂಗಾಗ್ಬಿಟ್ಟಿದೆ ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೈಟ್ ಎಲ್ಲ ವಿಸಿಟ್ ಮಾಡಿಕೊಂಡು ಹಾಗೆ ನಾವು ಮನೆಗೆ ಹೊರಟ್ವಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಮಳೆನೂ ಬರ್ತಿತ್ತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಕ್ಕೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.